Audio Jungle.
ಗಂಗಾವತಿಯ ಕನಕಗಿರಿ ರಸ್ತೆಯ ಮಟ್ಟಿ ಆಸ್ಪತ್ರೆ ಹತ್ತಿರವಿರುವ ವಿನಾಯಕ ನಗರದಲ್ಲಿ ವಾರ್ಡಿನ ಜನರು ಸಾರ್ವಜನಿಕ ಗಣೇಶನನ್ನು ಪ್ರತಿಷ್ಠಾಪಿಸಿದ್ದಾರೆ. ಗಣೇಶೋತ್ಸವದ ಅಂಗವಾಗಿ ಇಂದು ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು.
ಗಣೇಶ್ ಮಹಾರಾಜ್ ಕು ಗಣೇಶ್ ಗಣೇಶ್ ಮಹಾರಾಜ್ ಕು ವಿಘ್ನ ವಿನಾಶಕ ಗಣೇಶ್ ಮಹಾರಾಜ್ ಕು ಪಾರ್ವತಿ ಶಂಕರ ಸುತ ಗಣೇಶ್ ಮಹಾರಾಜ್ ಕು ಸಕಲ ಇಷ್ಟಾರ್ಥ ಸಿದ್ಧಿದಾಯಕ ವಿನಾಯಕ ಮಹಾರಾಜ್ ಕು ಜೈ ಗಣೇಶ, ಜೈ ಗಣೇಶ, ಜೈ ಜೈ ಗಣೇಶ.
ಈ ವೇಳೆ ವಾರ್ಡಿನ ಮಹಿಳೆಯರು ಮತ್ತು ಬಿಜೆಪಿ ಮುಖಂಡರಾದ ಮನೋಹರ ಗೌಡರವರು ಗಣೇಶೋತ್ಸವದ ಬಗ್ಗೆ ಮಾತನಾಡಿದರು.
ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬವನ್ನು ಹಿಂದೂಗಳ ಒಂದು ಮಹಾ ಹಬ್ಬ, ಪ್ರಥಮ ಪೂಜಿತನಾದ ಗಣೇಶ ಇವತ್ತು ವಿಶೇಷವಾಗಿ ಗಂಗಾವತಿ ಗಂಗಾವತಿಯಲ್ಲಿ ವಿನಾಯಕ ನಗರದಲ್ಲಿ ಎಲ್ಲ ಒಂದು ಒಂದು ಕಾಲೋನಿಯ ಬಂಧುಗಳು ಇವತ್ತೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಕೂಡಿ ಒಂದು ಇವತ್ತೇನು ಚಿಕ್ಕ ಮಕ್ಕಳಿಂದ ಪ್ರಾರಂಭವಾಗಿರ್ತಕ್ಕಂಥ ಗಣೇಶ ಇಲ್ಲಿ ಪಿಂಟು ಅಂತೇಳಿ ನಮ್ಮ ವಾರ್ಡಿನ ಯುವ ನಾಯಕ ಆ ಪಿಂಟು ಮಾ ಪ್ರಾರಂಭ ಮಾಡಿದ ಗಣೇಶ ಕಳೆದ ಬಾರಿ ಶಾಸಕರು ಇಲ್ಲಿಗೆ ಬಂದಾಗ ಅವರಿಗೆ ಪ್ರೇರಣೆ ನೀಡಿ, ಜನಾರ್ದನ್ ರೆಡ್ಡಿ ಅವರು ಅವರಿಗೆ ಪ್ರೇರಣೆ ನೀಡಿ ಅವರಿಗೆ ಗಣೇಶ ಸ್ಥಾಪನೆ ಮಾಡಲಿಕ್ಕೆ ಅವರಿಗೆ ಹೆಚ್ಚಿನ ಶಕ್ತಿ ಕೊಟ್ಟಿದ್ದರು. ಆ ಒಂದು ಶಕ್ತಿ ಅನುಸಾರವಾಗಿ ಇವತ್ತು ಈ ವರ್ಷ ಇವತ್ತು ಸಾರ್ವಜನಿಕವಾಗಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ವಿನಾಯಕ ನಗರದ ಬಂಧುಗಳು ವಿಶೇಷವಾಗಿ ಮುತುವರ್ಜಿಯನ್ನು ವಹಿಸಿ ಎಲ್ಲ ನನ್ನ ಸಹೋದರ ಸಹೋದರಿಯರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸೋದ್ರ ಮೂಲಕ ಸತತ ಮೂರು ದಿನಗಳ ಕಾಲ ಇವತ್ತು ಗಣೇಶನ ಪ್ರತಿಷ್ಠಾ ಪ್ರತಿಷ್ಠಾಪಿಸಿ ಮತ್ತು ನಿತ್ಯ ನಿತ್ಯ ಪೂಜಾ ಪುನಸ್ಕಾರಗಳನ್ನು ಮಾಡೋದ್ರ ಮೂಲಕ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರಿಗೆ ಸಕಲ ಆ ಜನರಿಗೆ ಒಳ್ಳೆಯದಾಗಲಿ, ರೈತರಿಗೆ ಒಳ್ಳೆಯದಾಗಲಿ, ಗಡಿ ಕಾಯತಕ್ಕಂಥ ಸೈನಿಕರಿಗೂ ಕೂಡ ಅವರಿಗೆ ಒಳ್ಳೆಯದಾಗಲಿ. ಯಾಕಂದ್ರೆ ಅವರೇ ನಮ್ಮನ್ನ ರಕ್ಷಣೆ ಮಾಡಿದ್ರೆ ನಾವೆಲ್ಲ ಇಷ್ಟು ಸಂತೋಷದಿಂದ ಇರ್ಲಿಕ್ಕೆ ಸಾಧ್ಯ ಅಂತೇಳಿ ಈ ಒಂದು ಹಬ್ಬ ಪ್ರಥಮ ಪೂಜಿತನಾದ ಗಣೇಶನಿಗೆ ಇವತ್ತೇನು ಎಲ್ಲರೂ ಕೂಡಿ ಏನು ಹಬ್ಬದ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ, ತುಂಬಾ ಸಂತೋಷ ಆಗ್ತಿದೆ. ಮತ್ತು ವಿಶೇಷವಾಗಿ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಎಲ್ಲ ನನ್ನ ಮಹಿಳಾ ಸಹೋದರಿಯರು ಇವತ್ತು ರಂಗೋಲಿ ಸ್ಪರ್ಧೆ ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ದೀವಿ. ಅದರಲ್ಲಿ ಕೂಡ ಅತ್ಯಂತ ಉತ್ಸಾಹದಿಂದ ತಾವು ನೋಡಿದಿರಿ, ಈಗ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಮ್ಯೂಸಿಕಲ್ ಚೇರ್ ಅದನ್ನು ಕೂಡ ಸಾಯಂಕಾಲ ಪ್ರಾರಂಭ ಆಗ್ತಾ ಇದೆ. ಮತ್ತು ಅದ್ರ ಜೊತೆಗೆ ಚಿಕ್ಕ ಮಕ್ಕಳಿಗೆ ಸ್ಲೋ ಸೈಕಲ್ ರೇಸ್ ಅಂದ್ರೆ ನಿಧಾನವಾಗಿ ಸೈಕಲ್ ಅನ್ನು ಹೊಡೆಯುವುದು, ಆ ಒಂದು ಸ್ಪರ್ಧೆಯನ್ನು ಕೂಡ ಏರ್ಪಡಿಸಲಾಗಿದೆ. ಪ್ರತಿಯೊಂದು ಸ್ಪರ್ಧೆಗೆ ಪ್ರಥಮ, ದ್ವಿತೀಯ, ತೃತೀಯ ಈ ರೀತಿಯಾಗಿ ಮೂರು ಬಹುಮಾನಗಳನ್ನ ಅವರಿಗೆ ಕೊಡಲಾಗುತ್ತದೆ. ಮತ್ತು ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲರೂ ಕೂಡಿ ಒಂದೇ ಕುಟುಂಬದಂತೆ ಹಬ್ಬವನ್ನು ಆಚರಿಸೋದ್ರ ಮೂಲಕ ನಾವೆಲ್ಲರೂ ಭಾವೈಕ್ಯತೆಯನ್ನ ಮೆರೆತಕ್ಕಂಥ ಯಾವ್ದಾದ್ರು ಹಬ್ಬ ಇದ್ದರೆ ಅದು ಗಣೇಶನ ಹಬ್ಬ.
ಆ ಗಣೇಶ ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರು ಇವತ್ತು ಮುತುವರ್ಜಿ ವಹಿಸಿ ಇಡೀ ಗಂಗಾವತಿ ನಗರ ಮತ್ತು ಗ್ರಾಮೀಣ ಮಟ್ಟದಲ್ಲಿ ಎಲ್ಲರಿಗೂ ಕೂಡ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಿರ್ತಾರೆ. ಮತ್ತು ಅದ್ರ ಜೊತೆಗೆ ಅವರಿಗೆ ಎಲ್ಲಾ ರೀತಿಯ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ನೀಡುವುದರ ಮೂಲಕ ಮತ್ತು ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನತೆ ಸುಖ ಶಾಂತಿಯಿಂದ ಬಾಳಲಿ ಮತ್ತು ಅಭಿವೃದ್ಧಿ ಆಗಲಿ ಅಂತೇಳಿ ಅವರು ಕೂಡ ಆಶಯ ಪಟ್ಟಿರ್ತಾರೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಗಣೇಶ ಹಬ್ಬವನ್ನ ಅತ್ಯಂತ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಮತ್ತು ತಮ್ಮೆಲ್ಲರಿಗೆ ಪತ್ರಿಕಾ ಮಿತ್ರರಿಗೆ ಮತ್ತು ತಾವು ಮೀಡಿಯಾ ಎಲೆಕ್ಟ್ರಿಕ್ ಮೀಡಿಯಾ ಮಾಧ್ಯಮದವರು ಕೂಡ ನಾವು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇವೆ. ಯಾಕಂದ್ರೆ ನಾವೇನು ಸಂದೇಶ ಕೊಟ್ಟರು ಕೂಡ ಅದು ಇಡೀ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಯಾರಾದರೂ ಮಾಡ್ತಾ ಇದ್ದಂತಂದ್ರೆ ತಾವು ಎಲೆಕ್ಟ್ರಿಕ್ ಮೀಡಿಯಾದವರು. ಇಂದಿನ ಆಧುನಿಕ ಪ್ರಪಂಚದಲ್ಲಿ ಬಹಳ ಮಹತ್ವದ್ದು. ಮತ್ತು ತಮಗೂ ಕೂಡ ಒಂದು ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರೋದ್ರ ಮೂಲಕ ನಿತ್ಯ ದಿನನಿತ್ಯ ಪ್ರಸಾದ ಕೂಡ ವ್ಯವಸ್ಥೆ ಮಾಡಲಾಗಿದೆ. ನಾವು ಅವರೇನು ತಾವೇ ಸ್ವತಃ ಬಂದು ನಿನ್ನೆ ಜಿ ಎಸ್ ಮಟ್ಟಿ ಡಾಕ್ಟರ್, ಇಲ್ಲಿರ್ತಕ್ಕಂಥ ಸ್ಥಳೀಯ ವೈದ್ಯರಾದ ಜಿ ಎಸ್ ಮಟ್ಟಿ ಅವರು ನಿನ್ನೆ ಅದರ ಊಟದ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ರು. ಇವತ್ತು ನಮ್ಮ ಗಜಾನನ ಅಂತೇಳಿ ನಮ್ಮ ಬಂಗಾರದ ಅಂಗಡಿಯವರು ಅವರು ಕೂಡ ಇವತ್ತಿನ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ತಾವೇ ಸ್ವಯಂ ಸ್ಫೂರ್ತಿಯಾಗಿ ಎಲ್ಲರೂ ನೋಡಿ ಅಂತ ನಮ್ಗೆ ಬಹಳ ಸಂತೋಷ ಆಕತೈತೆ. ಯಾಕಂತಂದ್ರೆ ಈ ಹಿಂದೆ ನಾವು ವಾರ್ಡ್ನ ಈ ವಾರ್ಡಿನ ನಗರಸಭಾ ಸದಸ್ಯರು ಕೂಡ ಹೌದು. ಅವತ್ತಿನ ಒಂದು ಅಭಿವೃದ್ಧಿ ನಾವು ಇವತ್ತು ಕಾಣ್ತಾ ಇದೀವಿ. ಯಾಕಂತಂದ್ರೆ ಈ ಭಾವೈಕ್ಯತೆ, ಒಕ್ಕಟ್ಟು, ಇಡೀ ಗಂಗಾವತಿ ಜನತೆ ಸುಖ ಶಾಂತಿಗೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲರಿಗೂ ಆ ದೇವರು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೆ. ಇದು ಒಂಬತ್ತನೇ ವಾರ್ಡು ವಿನಾಯಕ ನಗರ. ಮಕ್ಕಳೆಲ್ಲ ಸೇರಿ ವಿನಾಯಕನ ಕೂರಿಸಿ ಇವತ್ತು ರಂಗೋಲಿ ಕಾಂಪಿಟೇಷನ್ ಇಟ್ಟಾರೆ. ಎಲ್ಲರೂ ಒಬ್ಬರಿಂದ ಎಲ್ಲರೂ ಒಂದು ನಾಲ್ಕು ಜನರಿಂದ ನೂರು ಜನ ಕಲ್ತಾರ. ಇನ್ನೇ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ.
ವಿನಾಯಕ ನಗರದಿಂದ ಎರಡನೇ ವರ್ಷ ರೀ. ಹೋದ ವರ್ಷಕ್ಕಿಂತ ಈ ವರ್ಷ ಫುಲ್ ವಿಜೃಂಭಣೆಯಿಂದ ಎಲ್ಲರೂ ಕೂಡಿ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮಕ್ಕಳ ಸಪೋರ್ಟ್ಗೆ ಎಲ್ಲರೂ ದೊಡ್ಡವರು ಚೆನ್ನಾಗಿ ಮಾಡಿದ್ದಾರೆ ರೀ. ಡೈಲಿ ಊಟದ ವ್ಯವಸ್ಥೆ ಭಾಳ ಚೆನ್ನಾಗಿ ಆಯ್ತು ರೀ. ಫುಲ್ ಗ್ರ್ಯಾಂಡ್ ಆಯ್ತು ರೀ ನಮ್ಮ ವಿನಾಯಕ ಫಂಕ್ಷನ್.
ಕೊಂಡಿದ್ರಿ ಮೇಡಮ್.
ಇವತ್ತು ರಂಗೋಲಿ ಕಾರ್ಯಕ್ರಮ, ಮಕ್ಕಳ ಆಟ, ದೊಡ್ಡವ್ರಿಗೆ ಆಟ ಇದಾವೆ ರೀ, ಕ್ಯಾಲ್ಕುಲೇಷನ್ ಆಟ ಇದೆ ಅಂತ್ರಿ. ಸಾಯಂಕಾಲ ವಿಸರ್ಜನೆ ಕಾರ್ಯಕ್ರಮ ಇದೆ ರೀ. ಊಟದ ವ್ಯವಸ್ಥೆ ಎಲ್ಲರಿಗೂ ಇದೆ ರೀ ಇಲ್ಲಿ ಗಂಗಾವತಿ.
ಎಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಂಗಾವತಿ ನಗರದ ವಿನಾಯಕ ನಗರದಲ್ಲಿ ಮೂರು ದಿನದಿಂದ ಸತತವಾಗಿ ವಿಜೃಂಭಣೆಯಿಂದ ಗಣೇಶ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಮೂರು ದಿನನೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಮಕ್ಕಳಿಗೂ ಮತ್ತು ದೊಡ್ಡವರಿಗೂ ಕೂಡ ಆಯೋಜಿಸಲಾಗಿದ್ದು, ಎಲ್ಲರೂ ಇಲ್ಲಿ ಒಂದೇ ಮನಸ್ಕರಾಗಿ ನಾವು ಒಟ್ಟಿಗೆ ಕೂಡಿ ಸಂತೋಷದಿಂದ ಮೂರು ದಿನ ಸತತವಾಗಿ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಮತ್ತು ಇವತ್ತು ಸಾಯಂಕಾಲ ಕೂಡ ನಾವೆಲ್ಲರೂ ಸೇರಿ ಒಂದೇ ನಾವು ಕುಟುಂಬದವರಂತೆ ಗಣೇಶನ ವಿಸರ್ಜನೆಯನ್ನು ಮಾಡ್ತಾ ಇದ್ದೇವೆ. ನಮಗೆ ಈ ವರ್ಷ ಪ್ರತಿ ವರ್ಷದಂತೆ ಈ ಪ್ರತಿ ವರ್ಷನೂ ಸಹ ಗಣೇಶ ಚತುರ್ಥಿ ಇದೇ ರೀತಿ ಆಗಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ನಮ್ಮ ಓಣಿಯ ಹೆಸರೇ ವಿನಾಯಕ ನಗರ. ಹೆಸರಿನ ತಕ್ಕ ಹಾಗೆ ನಮ್ಮ ಓಣಿಯೊಳಗಿರುವಂಥ ಮಕ್ಕಳು, ದೊಡ್ಡೋರು ಎಲ್ಲರೂ ಸೇರಿಸಿ ಈ ಎರಡನೇ ವರ್ಷ, ನಾವು ಹೋದ ವರ್ಷದಿಂದ ನಮ್ಮ ಓಣಿಯೊಳಗಿರೋ ಮಕ್ಕಳು ಎಲ್ಲರೂ ಸೇರಿಸಿ ಹೋದ ವರ್ಷದಿಂದ ಇಡ್ತಿದ್ದೀವಿ ಗಣೇಶನ. ಇದು ಎರಡನೇ ವರ್ಷ. ಹೋದ ವರ್ಷ ಸಿಂಪಲ್ ಆಗಿತ್ತು, ಈ ವರ್ಷ ಫುಲ್ ಸ್ವಲ್ಪ ಗಣಪ ಫುಲ್ ಗ್ರ್ಯಾಂಡ್ ಆಗಿದೆ. ಮುಂದಿನ ವರ್ಷ ನಿಮ್ಮ ಹಾರೈಕೆ, ನಿಮ್ಮ ಯಶಸ್ಸು, ತಮ್ಮೆಲ್ಲಾರ್ದು ಪಾಲು ಈ ವಿನಾಯಕ ನಗರಕ್ಕೆ ಬಂದು ಗಣೇಶ ಚತುರ್ಥಿಗೆ ತಮ್ಮೆಲ್ಲ ಸಪೋರ್ಟ್ ಕೊಟ್ಟು ಇನ್ನೂ ಗಣೇಶ ಹಬ್ಬನ ಗ್ರ್ಯಾಂಡ್ ಆಗಿ ಮಾಡಿ, ಗ್ರ್ಯಾಂಡ್ ಆಗಿ ಮಾಡೋ ಹಾಗೆ ಹರಸಿ ಹಾರೈಸಿ ಗಣೇಶ ಎಲ್ಲರಿಗೂ ಒಳ್ಳೇದನ್ನೇ ಮಾಡಲಿ.
ಕಳೆದ ಬಾರಿ ನಮ್ಮ ಎಮ್ ಎಲ್ ಎ ಜ ಗಾಲಿ ಜನಾರ್ದನ್ ರೆಡ್ಡಿ ಅವರು ನಮಗೆ ನಾವು ಸಣ್ಣ ಪ್ರಮಾಣದಲ್ಲಿ ಮಾಡಿರುವಾಗ ಬಂದು ನಮ್ಮ ಧ್ವಜ ಕಂಬವನ್ನು ಸ್ಥಾಪನೆ ಮಾಡಿ ನಮಗೆ ಒಂದು ಸಪೋರ್ಟ್ ಮಾಡಿದರು. ಎಲ್ಲ ನಮಗೆ ನಮ್ಮ ಮನೋಹರಗೌಡ ಅಂಕಲ್ ಮತ್ತು ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ನಮ್ಮ ಎಲ್ಲ ಓಣಿಯ ಸದಸ್ಯಗಳು ಬಹಳ ಈ ವರ್ಷ ನಮಗೆ ಸಪೋರ್ಟ್ ಮಾಡಿ ನಮಗೆ ನಮ್ಮ ಕಾಲಿನಲ್ಲಿ ನಿಂದಿರುವಂಥ ಶಕ್ತಿ ಕೊಟ್ಟಿದೆ.
ಹ್ಮ್
ಎಲ್ಲ ಇವಾಗ ದೊಡ್ಡ ಪ್ರಮಾಣ ಮಾಡ್ತಿದ್ದೀವಿ. ದಿವಸ ಮೂರು ದಿನ ಅನ್ನ ಮಹಾ ಅನ್ನ ಪ್ರಸಾದ ಇರುತ್ತದೆ ಮತ್ತು ಮಹಾ ಮಂಗಳಾರತಿ ಬೆಳಗ್ಗೆ ಮತ್ತು ಸಾಯಂಕಾಲ ಇರುತ್ತದೆ. ಈ ವರ್ಷ ಇವತ್ತು ನಾವು ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಮತ್ತು ಸ ಚಿಕ್ಕ ಮಕ್ಕಳಿಗೆ ಸ್ಲೋ ಸೈಕಲ್ ರೈಡ್ ಮತ್ತು ಗಂಡ್ಮಕ್ಕಳಿಗೆ ಕ್ಯಾಲ್ಕುಲೇಷನಿನ ಗೇಮು ಇಡುತ್ತಿದ್ದೀವಿ.
ಹ್ಮ್ ಎಲ್ಲರೂ ಭಾಗ
ಎಲ್ಲರೂ ಬಂದು ಭಾಗವಹಿಸಬೇಕಂತ ವಿನಂತಿ.
ಹಾಕ್ ಜೋರ.
ಎಲ್ಲರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ.